ಗೆದ್ದವ್ರ್ಯಾರು ಸೋತವ್ರ್ಯಾರು ಪಥಸಂಚಲನ ವಿಚಾರದಲ್ಲಿ ಪ್ರಿಯಾಂಕ್ ಖರ್ಗೆಗೆ ಮೇಲುಗೈ. ಯಾಕಂದ್ರೆ ಹೈಕೋರ್ಟ್ ಮಹತ್ವದ ಆದೇಶ ಹೊರಬಿದ್ದಿದೆ. ಏನ್ ಆದೇಶ? ಚಿತ್ತಾಪುರದಲ್ಲಿ ಪಥಸಂಚಲನ ವಿಚಾರ ಎಲ್ಲೆಡೆ ಮಾರ್ದನಿಸ್ತಾ ಇತ್ತು, ಎಲ್ಲೆಡೆ ಬಹಳಷ್ಟು ಚರ್ಚೆ ಆಗ್ತಾ ಇತ್ತು. RSS ಪಥಸಂಚಲನ ಮಾಡಿದ್ರೆ ನಾವು ಕೂಡ ಮಾಡ್ತೀವಿ ಅಂತ ಎಂಟಕ್ಕೂ ಹೆಚ್ಚು ಸಂಘಟನೆಗಳು ಅರ್ಜಿಯನ್ನ ಸಲ್ಲಿಸಿದ್ವು. ಇದಾದ ನಂತರ ಏನು RSS ಅವರು ಪಥಸಂಚಲನಕ್ಕೆ ನಮ್ಗೆ ಅನುಮತಿ ಕೊಡಿ ಅಂತ ಒಂದು ಪತ್ರವನ್ನ ಕೂಡ ಕೊಟ್ಟಿರ್ತಾರೆ. ಅದು ಆಗೋದಿಲ್ಲ. ಅದಾದ ನಂತರ ಹೈಕೋರ್ಟ್ ಮೊರೆಯನ್ನ ಹೋಗ್ತಾರೆ. ಹೈಕೋರ್ಟ್ ಮೊರೆ ಹೋದ ನಂತರ ಅರ್ಜಿಯನ್ನ ಸಲ್ಲಿಸ್ತಾರೆ. ಆ ಅರ್ಜಿಯ ವಿಚಾರಣೆ ಇವತ್ತು ಹೈಕೋರ್ಟ್ನಲ್ಲಿ ನಡೆದಿದೆ, ವಾದ ಪ್ರತಿವಾದಗಳು ನಡೆದಿದೆ. ಇದೆಲ್ಲ ಆದ ನಂತರ ಹೈಕೋರ್ಟ್ನಿಂದ ಮಹತ್ವದ ಆದೇಶ ಹೊರಬಿದ್ದಿರುವಂಥದ್ದು. ಒಂದ್ ರೀತಿಯಾಗಿ ಈ ಆದೇಶವನ್ನ ನೋಡಿದ್ರೆ ಸಚಿವ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಏನಿತ್ತು, RSS ಪಥಸಂಚಲನ ಆಗ್ಬಾರ್ದು, ಅವ್ರ ಕಾರ್ಯಕ್ರಮಗಳು ನಡಿಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿದ್ರು. ಅದೇ ರೀತಿಯಾಗಿ ಆಯ್ತಾ ಅನ್ನೋ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಏನು ಸಚಿವ Priyank Kharge versus R S S ಇತ್ತು. ಈ ಚಿತ್ತಾಪುರ ಫೈಟ್ ನಲ್ಲಿ ಕಲಬುರಗಿ ಹೈಕೋರ್ಟ್ ವಿಭಾಗೀಯ ಪೀಠ ಮಹತ್ವದ ಆದೇಶವನ್ನ ಕೊಟ್ಟಿದೆ. ಅರ್ಜಿ ವಿಚಾರಣೆಯನ್ನ ಅಕ್ಟೋಬರ್ ಮೂವತ್ತಕ್ಕೆ ಮುಂದೂಡಿಕೆಯನ್ನ ಮಾಡಿದೆ. ಇನ್ನು ಏನೆಲ್ಲ ಕೋರ್ಟಲ್ಲಿ ವಾದ ವಿವಾದಗಳಾಯ್ತು, ಏನೆಲ್ಲ ಕೋರ್ಟ್ ಆದೇಶವನ್ನ ಕೊಡ್ತು, ಒಂದೊಂದಾಗಿ ಹೇಳ್ತಾ ಹೋಗ್ತೇನೆ. ಏನಿವತ್ತು ಕಲಬುರಗಿ ಕೋರ್ಟ್ ಪೀಠದಲ್ಲಿ ವಿಚಾರಣೆ ಕೂಡ ನಡೀತು. ಆ ಒಂದು ವಿಚಾರಣೆಗೆ ಎ ಜಿ ಶಶಿಕಿರಣ್ ಶೆಟ್ಟಿ ಅವರು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರಾಗಿರ್ತಾರೆ. ಅವರು ಬಹಳಷ್ಟು ವರದಿಗಳನ್ನ ಹೈಕೋರ್ಟ್ ಮುಂದೆ ಇಡ್ತಾರೆ. ಆ ಜನರಿಗೆ ತೊಂದರೆ ಬಗ್ಗೆ ಕಲಬುರಗಿ ಎಸ್ ಪಿ ವರದಿಯನ್ನ ಕೊಟ್ಟಿದ್ರು, ಅದನ್ನ ಎ ಜಿ ಅವರು ಹೈಕೋರ್ಟ್ ಮುಂದೆ ಇಟ್ಟಿರುವಂತದ್ದು. ಪಥಸಂಚಲನ ಮಾರ್ಗದಲ್ಲಿ ಸಂಚಾರ ದಟ್ಟಣೆ ಸಾಧ್ಯತೆ ಇರುತ್ತೆ, ಯಾವ ಸಂಘಟನೆಗಳಿಗೂ ಕೂಡ ಅನುಮತಿಯನ್ನ ನೀಡದಂತೆ ವರದಿಯನ್ನ ಮಾಡಿದೆ. ಹೈಕೋರ್ಟ್ಗೆ ಅವರು ಮನವಿಯನ್ನ ಸಲ್ಲಿಸಿರುವಂತದ್ದು. ಯಾಕೆ ಏನಾದ್ರೂ RSS ಪಥಸಂಚಲನಕ್ಕೆ ನೀವೇನಾದ್ರೂ ಅನುಮತಿ ಕೊಟ್ರೆ ನಾವು ಬಿಡೋದಿಲ್ಲ, ಹೋರಾಟವನ್ನ ಮಾಡ್ತೀವಿ, ಅಥವಾ ನಮಗೂ ನಾವು ಅದೇ ಟೈಮಲ್ಲಿ ಅದೇ ಒಂದು ದಿನ ಅಂದ್ರೆ ನವೆಂಬರ್ ಎರಡಕ್ಕೆ ಪಥಸಂಚಲನ ಮಾಡಬೇಕು ಅಂತ ಏನ್ RSS ಹೊರಟಿತ್ತು ಅವತ್ತೇ ನಾವು ಕೂಡ ಪಥಸಂಚಲನ ಮಾಡ್ತೀವಿ ಅಂತ ಈತ Bhim Army ಆಗಿರ್ಬೋದು, ದಲಿತ ಪ್ಯಾಂಥರ್ಸ್ ಆಗಿರ್ಬೋದು, ಬಹಳಷ್ಟು ಬೇರೆ ಬೇರೆ ಸಂಘಟನೆಗಳು ಕೂಡ ನಾವು ಅವತ್ತೇ ಮಾಡಬೇಕು ಅಂತ ಅನುಮತಿಯನ್ನ ಕೇಳಿದ್ರು. ಒಂದು ವೇಳೆ ಏನಾದ್ರೂ ಅನುಮತಿ ಇವ್ರಿಗೆ ಸಿಕ್ಕಿದ್ರೆ ಬಹಳಷ್ಟು ಅಲ್ಲಿ ಹೋರಾಟಗಳಾಗ್ತಾ ಇತ್ತು ಅಥವಾ ಜಗಳಗಳಾಗೋ ಸಾಧ್ಯತೆಗಳಿತ್ತು. ಹೀಗಾಗಿ ಯಾವ ಸಂಘಟನೆಗಳು ಕೂಡ ಅನುಮತಿ ನೀಡದಂತೆ ವರದಿಯನ್ನ ಸಲ್ಲಿಸಿದ್ದಾರೆ. ಇನ್ನು ಪರಿಸ್ಥಿತಿ ಸಾಮಾನ್ಯ ಯಾವಾಗ ಆಗತ್ತೆ ಅದಾದ ನಂತರ ಪಥಸಂಚಲನ ಸೂಕ್ತ ಅಂತ ಎ ಜಿ ಅವರು ಹೈಕೋರ್ಟ್ ಮುಂದೆ ಹೇಳಿರುವಂತದ್ದು. ಇದಕ್ಕೆ ಹೈಕೋರ್ಟ್ ಪ್ರಶ್ನೆಯನ್ನ ಕೂಡ ಕೇಳಿದೆ, ಯಾವ ಕ್ರಮ ಕೈಗೊಳ್ತೀರಿ ಹಾಗಾದ್ರೆ ಅಂತ. ಆಗ ಎ ಜಿ ಅವರು ಹೇಳಿರುವಂತದ್ದು ಎರಡು ವಾರಗಳ ಬಳಿಕ ವಿಚಾರಣೆಯನ್ನ ನಡೆಸಿ ಅಂತ ಎ ಜಿ ಅವರು ಮನವಿಯನ್ನ ಮಾಡ್ಕೊಂಡಿದ್ದಾರೆ ಹೈಕೋರ್ಟ್ಗೆ. ಯಾಕೆ ಎರಡು ವಾರ? ಎ ಜಿ ಅವರ ಒಂದು ಏನು ಮಾತಿರೋದು ಅಂತ ಹೇಳಿದ್ರೆ, ಶಾಂತಿ ಸಭೆಯನ್ನ ನಡೆಸಿ ಕ್ರಮಕ್ಕೆ ಕೈಗೊಳ್ತೀವಿ ನಾವು, ಆ ಕ್ರಮ ಆದ ನಂತರ ಅಥವಾ ಶಾಂತಿ ಸಭೆಯಲ್ಲಿ ಏನೇನೆಲ್ಲ ಆಗತ್ತೆ ಅದಾದ ನಂತರ ಒಂದ್ ಎರಡು ವಾರಗಳಾದ್ಮೇಲೆ ಕ್ರಮ ಕೈಗೊಳ್ಳಿ ಅಂತ ಹೈಕೋರ್ಟ್ಗೆ ಮನವಿಯನ್ನ ಮಾಡಿದ್ದಾರೆ. ಇನ್ನು ಹೈಕೋರ್ಟ್ ಹೇಳಿರುವಂಥದ್ದು ಅಲ್ಲಿ ಕಡಾಖಂಡಿತವಾಗಿ ಹೇಳಿದೆ, ಎಲ್ಲರಿಗೂ ಕೂಡ ಸಮಾಧಾನವಾಗುವಂತೆ ಬಗೆಹರಿಸಿ, ಸಮಾಧಾನವಾಗುವಂತೆ ಮಾತನಾಡಿ ಅಂತ. ಇನ್ನು ಏನು ಎ ಜಿ ಅವರು ಹೇಳಿದ್ದಾರೆ, ಎಂಟು ಸಂಘಟನೆಗಳು ಅನುಮತಿಯನ್ನ ಕೋರಿದ್ರು ಕೂಡ ನಾವು ಪರಿಗಣಿಸಿಲ್ಲ. ಎ ಜಿ ವಾದಕ್ಕೆ ಅರ್ಜಿದಾರರ ಆಗಿರುವಂತ ವಕೀಲ ಅರುಣ್ ಶ್ಯಾಮ್ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ಯಾಕಂತ ಹೇಳಿದ್ರೆ ಈಗ ಏನು ಇಲ್ಲಿ ಎ ಜಿ ಅವ್ರು ಹೇಳ್ತಾ ಇದ್ರು ಬಹಳಷ್ಟು ಇದನ್ನ ಇದ್ರ ಒಪ್ಪೋದಿಕ್ಕೆ ರೆಡಿ ಇರೋದಿಲ್ಲ. ಅರ್ಜಿದಾರರ ಪರ ವಕೀಲರು ಅರುಣ್ ಶ್ಯಾಮ್ ಏನಿದ್ರು ಅವ್ರು ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ನವೆಂಬರ್ ಎರಡಕ್ಕೆ ನಾವು ಪಥಸಂಚಲನಕ್ಕೆ ಒಪ್ಪಿಗೆಯನ್ನ ಕೊಟ್ಕೊಂಡಿದ್ವಿ, ಈಗ ಪಥಸಂಚಲನಕ್ಕೆ ಅಡ್ಡಿಯನ್ನ ಮಾಡ್ಲಾಗ್ತಾ ಇದೆ ಅಂತ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು. ಇನ್ನು ಮತ್ತೊಂದು ವಾದವನ್ನ ಕೂಡ ಅಲ್ಲಿ ಮುಂದಿಟ್ಟಿರುವಂತದ್ದು ಹೈಕೋರ್ಟ್ ಮುಂದೆ, ರಾಜ್ಯ ಸರ್ಕಾರಕ್ಕೆ ಏನಾದ್ರೂ ಸಾಧ್ಯವಾಗದಿದ್ರೆ ಕೇಂದ್ರ ಪಡೆ ನಿಯೋಜನೆಯನ್ನ ಮಾಡ್ಲಿ ಅಂತ ಅರುಣ್ ಶ್ಯಾಮ್ ಅವರು ವಾದವನ್ನ ಮಾಡಿದ್ದಾರೆ. ಇನ್ನು ಇದಾದ ನಂತರ ಅಕ್ಟೋಬರ್ ಇಪ್ಪತ್ತೆಂಟರಂದು ಶಾಂತಿ ಸಭೆಯನ್ನ ನಡೆಸಿ ಅಂತ ಹೈಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ. ನೀವು ಅಕ್ಟೋಬರ್ ಇಪ್ಪತ್ತೆಂಟರಂದು ಶಾಂತಿ ಸಭೆಯನ್ನ ನಡೆಸಬೇಕು, ಅಕ್ಟೋಬರ್ ಮೂವತ್ತರಂದು ವರದಿಯನ್ನ ಕೊಡಬೇಕು ಅಂತ ಹೈಕೋರ್ಟ್ ಎಜಿ ಅವರಿಗೆ ಖಡಕ್ ಆಗಿ ಒಂದು ಸೂಚನೆಯನ್ನ ಕೂಡ ಕೊಟ್ಟಿದೆ. ಇನ್ನು ಚಿತ್ತಾಪುರದಲ್ಲಿನ ಪರಿಸ್ಥಿತಿ ಪರಿಗಣಿಸಿ ನಿರ್ಧಾರವನ್ನ ಕೈಗೊಳ್ಳಬೇಕು, ಎಲ್ಲರೂ ಸಮಾಧಾನವಾಗಬೇಕು. ಶಾಂತಿ ಸಭೆಯನ್ನ ನೀವು ಇಪ್ಪತ್ತೆಂಟಕ್ಕೆ ಮಾಡ್ಬೇಕು ಅಂದ್ರೆ ಮೂವತ್ತು ವರದಿ ಕೊಟ್ರೆ ಮೂವತ್ತಲ್ಲಿ ಗೊತ್ತಾಗುತ್ತೆ ಹೈಕೋರ್ಟ್ ಏನು ತೀರ್ಮಾನವನ್ನ ಕೊಡುತ್ತೆ. ಒಂದ್ ರೀತಿಯಾಗಿ ಇವತ್ತು ಬಂದಿದೆ, ಏನ್ ತೀರ್ಮಾನ ಬಂದಿದೆ ಇದರಲ್ಲಿ ಎಲ್ಲೋ ಒಂದು ಕಡೆ ಪ್ರಿಯಾಂಕ್ ಖರ್ಗೆ ಅವರು ಮೇಲುಗೈ ಸಾಧಿಸಿ RSS ಎಲ್ಲೋ ಒಂದು ಕಡೆ ಸೋಲನ್ನು ಅನುಭವಿಸ್ತಾ ಅನ್ನೋ ಒಂದು ಮಾತುಗಳು ಕೂಡ ಬರ್ತಾ ಇದೆ. ಸೊ ಸಭೆಯ ನಿರ್ಧಾರ ಏನಿದೆ ಅದನ್ನ ಅಕ್ಟೋಬರ್ ಮೂವತ್ತರಂದು ತಿಳಿಸಿದ ನಂತರ ಹೈಕೋರ್ಟ್ ಏನ್ ಸೂಚನೆಯನ್ನ ಕೊಡುತ್ತೆ ಅಥವಾ ಹೈಕೋರ್ಟ್ ಆದೇಶವನ್ನ ಕೊಡುತ್ತಾ? ಇವಾಗ RSSಗೆ ಆದೇಶವನ್ನ ಕೊಟ್ರೆ ಮಿಕ್ಕಿದಂತ ಸಂಘಟನೆಗಳು ಏನ್ ಮಾಡುತ್ತೆ, ಯಾವ ರೀತಿಯಾಗಿ ಪರಿಸ್ಥಿತಿ ಆಗತ್ತೆ? ಈಗ ನವೆಂಬರ್ ಎರಡಕ್ಕೆ ಏನು ಇವರು ಮಾಡ್ಬೇಕು ಅಂತ ತೀರ್ಮಾನವನ್ನ ಮಾಡಿದ್ದಾರೆ ಪಥಸಂಚಲನವನ್ನ, ಅದು ನೆರವೇರುತ್ತಾ? ಹೈಕೋರ್ಟ್ ಇದಕ್ಕೆ ಅವಕಾಶವನ್ನ ಮಾಡಿಕೊಡುತ್ತಾ? ಅಕ್ಟೋಬರ್ ಮೂವತ್ತರಂದು ಮತ್ತೆಲ್ಲ ಏನು ವಾದ ಪ್ರತಿವಾದ ಆಗತ್ತೆ ಅಥವಾ ಶಾಂತಿ ಸಭೆ ನಡೆಸಬೇಕು ಅಂತ ಏನು ಎ ಜಿ ಅವ್ರು ಹೇಳಿದಾರೆ, ಆ ಶಾಂತಿ ಸಭೆಯಲ್ಲಿ ಎಲ್ಲವೂ ಕೂಡ ಕೈಗೊಳ್ಳುತ್ತಾ, ಅಂದ್ರೆ ಎಲ್ಲವೂ ಕೂಡ ಪರಿಹಾರ ಆಗುತ್ತಾ, ಏನೇನೆಲ್ಲ ವರದಿಯನ್ನ ಸಲ್ಲಿಸ್ತಾರೆ, ಇದನ್ನೆಲ್ಲವನ್ನ ಕೂಡ ಕಾದು ನೋಡ್ಬೇಕಿದೆ. ಸದ್ಯಕ್ಕೆ ಈ ರೀತಿಯಾಗಿ ಪರಿಸ್ಥಿತಿ ಆಗಿದೆ. ಚಿತ್ತಾಪುರದಲ್ಲಿ ಏನು ಎಲ್ಲರ ಗಮನ ಚಿತ್ತಾಪುರದಲ್ಲಿ ಇತ್ತು, ಆ ಒಂದು ಗಮನಕ್ಕೆ ಅಥವಾ ಒಂದ್ ರೀತಿಯಾಗಿ ಒಂದು ಮಟ್ಟದ ಆನ್ಸರ್ ಇಲ್ಲಿ ಸಿಕ್ಕಿರುವಂತದ್ದು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.